ಸರ್, ಗಾಡಿ ತಂದಿ ನಾನು ಸರ್. ಕಡಿ ಗಾಡಿ ಬಂತು ಸರ್. ಬಂದಿರೋ ನಾ ನಾಯಕ್ ಬಂದಿರ ಸರ್ ಅವರು. ಅವ್ರು ಏನೋ ರೊಕ್ಕ ಕೊಡ್ಬೇಕಂತ್ರಿ, ನಂಗೆ ಸಂಬಂಧ ಇಲ್ಲ ಸರ್ ಅದು.
ಹಾಂ ರೀ.
ಅದು ನಮ್ಗೆ ನಾನು ಹದಿನೈದು ಸಾವಿರ ಕೊಟ್ಟೇನಿ ರೀ ಅವ್ರಿಗೆ. ಇನ್ನು ಕೊಟ್ಟು ಒಯ್ರಪ್ಪ ಅಂತ ನನಗೆ ತೂಕ ಮಾಡಿ ಕಳಿಸ್ಕೊಟ್ಟಾರ ಗಾಡಿ ನನಗೆ. ಇಲ್ಲಿ ಖಾಲಿ ಮಾಡಕ್ ಕೊಡ ಕೊಡತ್ತಿರ ನಾಯಕ್ ಬಂದಾರೆ ಅವ. ಏನಪ್ಪಾ ಹಿಂಗ ಎದಕ್ ಮಾಡ್ಲಿ ಅಂತ ಕೇಳಿದ. ನಂಗೆ ಸಂಬಂಧಪ್ಪ, ಅವ್ರಿಗೆ ಹೋಗಿ ಕೇಳಪ್ಪ ನೀನು. ನಾನೇ ರೊಕ್ಕ ಕೊಟ್ಟು, ನೀನು ರೊಕ್ಕ ಕೊಟ್ಟು, ನಾನು ತಂದಿ ಮಾಲನ್ನ ನಮ್ಗೆ ಕೊಟ್ಟ, ನಾ ತಂದಿನ ಅಂದೆ ನಾನು ಸರ್. ಅದಕ್ಕೆ ಎಲ್ಲರೂ ನಾಲ್ಕು ಬಂದ ಸರ್ ಅವ್ರು ಎಲ್ಲರೂ ನಾಲ್ಕು ಮಂದಿ ಸರ್.
ಯಾರ್ಯಾರು ಸರ್?
ಆ, ತನು ತನು उसका नाम क्या?
ಅಲ್ತಾಫ್.
ಅಲ್ತಾಫ್ ಅಲ್ತಾಫ್ ಸಾಯಿ ಸಾಹಿಲ್ ವ್ಯಾಪಾರಿ, ಸೋಹಿಲ್ ವ್ಯಾಪಾರಿ, ನಾಲ್ಕು ಮಂದಿ ಸರ್.
ಸಾಹಿಲ್ ವ್ಯಾಪಾರಿ, ಸೋಹಿಲ್ ವ್ಯಾಪಾರಿ. ಏನ್ ಮಾಡಿರಿ ಸರ್? ಬಂದು ಡೈರೆಕ್ಟ್ ಕಟ್ಗಿ ತಗೊಂಡು.
ಹೊಡೆದು ಮಾಡಿ ಚಾಲು ಮಾಡ್ರಿ ನಮ್ಮ ನಮ್ಮ ಮಗನಿಗೆ.
ಹಾಂ.
ಹಾ, ತಲೆ ಹೊಡೆದೈತ್ರಿ ಅವಂಗೆ.
ಯಾರು ಸರ್ ನಿಮ್ಮ ಮಗ ಹೆಸರು?
ಶೇಬಾಜ್, ಅರ್ಬಾಜ್ ಅರ್ಬಾಜ್.
ಏನು ತಲೆ ಹೊಡೆದ ಸರ್ ಅವರು?
ಹಾ, ತಲೆ ಹೊಡೆದೈತಿ ಸರ್.
ಎದರಿಂದ ಹೊಡೆದ್ರು ಸರ್?
ಕಡೆಗಿಂದ ಹೊಡೆದ ಸರ್.
ಎಲ್ಲದಾರ ಸರ್ ಈಗ?
ಕೆ ಎಂ ಸಿ ಹೋಗೋಣ ಸರ್ ಈಗ.
ಮತ್ತೆ ಯಾರಿಗೆ ಏನ ನಿಮ್ಮ ನಿಮ್ಮ ಮೇಲೇನು ಹಲ್ಲೆ ಮಾಡಿ?
ನನಗೆ ಅವ್ನ ರಕ್ತ ನೋಡ್ರಿ ಇಲ್ಲಿ. ಅವ್ನ ತಲೆ ಹೊಡೆದ ರಕ್ತ ಇಲ್ಲಿ ಇಲ್ಲಿ ಐತಿ ಎಲ್ಲ. ಇಲ್ಲಿ ಎಲ್ಲ ಎಲ್ಲ ಹತ್ತೈತಿ ನೋಡ್ರಿ ಇಲ್ಲಿ.
ಈಗ ಕಂಪ್ಲೇಂಟ್ ಮಾಡಿದೆ ಸರ್?
ಕಂಪ್ಲೇಂಟ್ ಮಾಡಿ ಸರ್.
ಯಾವ ಸ್ಟೇಷನ್ ಸರ್ ಇದು?
ಟೋನ್ ಪೊಲೀಸ್ ಸರ್. ಏ ಟೋನ್ ಇಲ್ಲ ಟೋನ್.
ನಮ್ಮ ಅವ್ವಾರು ಊರಿಗೆ ಹೋಗ್ಯಾರ ಅದಕ್ಕೆ.
ತಮ್ಮ ಹೆಸರು?
ಮೊಹಮ್ಮದ್ ಯೂಸುಫ್ ಸರ್.
ಬರ್ತಾರೆ ಈಗ ಅವರು ರಾತ್ರಿ. ಪೊಲೀಸ್ ಸ್ಟೇಷನ್ ತಗೋತಾರ ನಮ್ಮ ಮನೆಯವ್ರು. ಆ ಟೈಮ್ನಾಗ ಹುಡುಗಿ ಒಂದ ಆಕೈತೆ ಅಂತ ಹೇಳಿ ಬರ್ತಾರೆ.